ಅಯ್ಯೋ ದೇವ್ರೆ, ಏನಪ್ಪ ಮಾಡಲಿ, ನನಗಿಂತ ಸ್ಥಿತಿ ಬಂತಲ್ಲ. ಇವತ್ತೊಂದು ತುತ್ತು ಊಟ ಹಾಕೋರು ಗತಿ ಇಲ್ಲಲ್ಲಪ್ಪ ದೇವ್ರೇ. ಎಂತಳ ಒಬ್ಳು ಇದ್ಲು ಸೊಸೆ ಅಂಬಳು. ಹ್ಞೂ, ಇವತ್ತು ಅವಳು ಇಲ್ದಂಗೆ ಆಗ್ಯಾಳ. ಇದ್ದಿದ್ರೆ ಹೆಂಗ ಮುಂದಕ್ಕೆ ತಂದು ಎಲ್ಲ ಮಾಡಿಕಳು.
ಆಹಾ ಹಾ ಹಾ, ಇವತ್ತು ಸೊಸೆ ನೆನಪಾದ್ಲೇನೋ. ಹಾಂ, ಎಲ್ಲರಿಗೂ ಅಷ್ಟೇ ತಕ, ಕಷ್ಟ ಕಾಲ್ದಾಗ ಕತ್ತೆ ಕಾಲು ಬೇಕಾದರೂ ಹಿಡಿತಾರೋ ಅಂತಾರೆ, ನಿನ್ನಂಥ ಬುದ್ಧಿ ಅಂತಾರೆ. ಈಗ ನಿನಗೆ ಕಷ್ಟ ಬಂದೈತೆ ಅಂತ ಇವಾಗ ಸೊಸೆ ಬೇಕಾಗ್ಯಾಳ? ಅಬಾ ಅಬಾ ಬಾ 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 ಬಾ, ಏನು ಮನಸ್ಥಿತಿನೇ ನಿಂದು.
ಯಾಕ್ರಿ ಹಿಂಗೆ ಅಂತೀರ? ಹ್ಞೂ, ಸತ್ತಿರ ಅವನೇ ಇನ್ನೂ ಏಳು ಸರಿ ಸಾಯಿಸ್ತೀರ್ರಿ.
ಥೂ ಥೂ, ಹ್ಞೂ, ಹಾವಿಗೂ ಹೋಲಿಸ್ಕೊಬೇಡ ನೀನು, ಅದಕ್ಕಿಂತ ಹತ್ತತ್ತ. ಹಾಂ, ಅವುಗಳು ತಂಟಿಗೆ ಹೋದರೆ ಮಾತ್ರನೇ ಅವುಗಳು ಪ್ರಾಣ ಉಳಿಸ್ಕೊಂಬಕ್ಕೆ ಎದುರು ತಿರುಗ್ತವಾಗಲಿ, ನಿನ್ನಂಗೆ ಸುಮ್ಮನೆ ಬಾಯಿಗೆ ಬಂದಿದ್ದೆಲ್ಲ ಬೊಗಳಿ ಎಲ್ಲರ ತಂಟಿಗೂ ಹೋಗಲ್ಲ. ನೀನು ಅವಕ್ಕೂ ಹೋಲಿಸ್ಕೊಬೇಡ, ನೀನು ಅದಕ್ಕೂ ಲಾಯಕ್ಕಲ್ಲ. ಹ್ಞೂ.
ರೀ, ಯಾಕ್ರಿ ಹಿಂಗೆ ಮಾತಾಡ್ತೀರಾ? ಮಾತಾಡಿ ನನ್ನ ಮನ್ಸನ್ನ ಯಾಕ್ರಿ ನೋವು ಮಾಡ್ತೀರಾ ಇನ್ನೂ?
ಓ, ನಿನಗೂ ಮನ್ಸೈತೇನೆ? ನನಗೆ ಗೊತ್ತೇ ಇರಲಿಲ್ಲ ಅಲ್ಲ. ಹೆಂಗೈತೆ ಒಂದಿಟ್ಟು ತೋರಿಸಿ.
ಯಾಕ್ರಿ ಹಂಗೆ ಮಾತಾಡ್ತೀರಾ? ಇವಾಗ ನನ್ನ ಕೈಲಿ ಏನು ಕೆಲಸ ಆಗಲ್ಲ, ಕೈ ಕಾಲೆಲ್ಲ ಊದ್ಕೊಂಡವೆ. ನಾನು ಎದ್ದೇನು ಓಡಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಕೆಲಸನ ಅಂತ ಹಿಂಗೆಲ್ಲ ಮಾಡ್ತಿದ್ದೀರಲ್ಲ.
ಹೌದು ಪಾಪ, ಹಾಗೆ ನೆಟ್ಗಿದ್ದಾಗ ದಿನ ಹಂಗೆ ಬೆಳಗ್ಗೆನೆ ಎದ್ದು ಹಂಗೆ ಬಿಸಿ ಕಾಫಿ ಕೊಟ್ಟು ಎಬ್ಬರ್ಸಿ ಬಿಸಿ ಬಿಸೇದು ಅಡುಗೆ ಮಾಡಿ ಗಂಡಂಗೂ ಮಕ್ಳಿಗೂ ಇಕ್ತಿದ್ಲು ನೋಡು. ಅದಕ್ಕೆ ಇವಾಗ ನೀನು ಆಡ್ಕೊಂಡು ಹುರ್ಕೊಂಡು ತಿಂತಿದ್ದೀವಿ. ಮಲ್ಕೇಳೆ ಸುಮ್ಮನೆ ಸಾಕು. ಆ ದೇವರು ನಿನಗೆ ತಕ್ಕನ ಶಿಕ್ಷೆ ಕೊಟ್ಟಾನೆ. ಹಾಂ, ಯಾರೂ ಕೊಡೋಕ್ಕಾಗ್ದಿಲ್ಲದನ್ನ ಆ ದೇವರೇ ನಿನಗೆ ಈ ಥರ ಶಿಕ್ಷೆ ಕೊಟ್ಟಾನೆ. ಕೈ ಕಾಲು ಇನ್ನೂ ಓದ್ಕೊಂಬದಲ್ಲೋ ಕೊಳ್ತು ಎಲ್ಲ ಒಂದೊಂದು ಹಂಗೆ ಬಿದ್ದು ಹಾಳು ಬಡ್ಕೊಂಡು ಹೋಗ್ಬೇಕು ಅವು. ಅವಾಗೆ ನನಗೆ ಸಂತೋಷ ಆಗೋದು. ಅಯ್ಯೋ ಸರಿ ನಿನಗೆ ಬುದ್ಧಿ ಬರ್ತೈತೆ ಬುದ್ಧಿ ಬರ್ತೈತೆ ಅಂತ ನಾವು ಕಾಯೋದು. ಇಪ್ಪಟ್ಟು ನಿನ್ಗೇನಾದ್ರೂ ನಾವೇನು ಯಾರು ಕ್ಯಾರೆ ಅಂಬಲ್ಲ. ಒಳ್ಳೇಳಾಗ್ತಾಳೆ ಇವತ್ತು, ಒಳ್ಳೇಳಾಗ್ತಾಳೆ ನಾಳೆಗೆ, ಒಳ್ಳೇಳಾಗ್ತಾಳೆ, ಯೋಟಾದರೂ ನಮ್ಮ ಮನೆಯದು ನಾವು ಮುಚ್ಚಿಕ್ಕೆಬೇಕು ಅಂತ. ಹ್ಞೂ, ಈ ಸಿನ ನಿಂತ ಕಾಪ್ರ ಮಾಡಿದೆ ನೋಡು. ಹ್ಞೂ, ನನ್ನ ಎಕಡೆ ತಗೊಂಡು ನಾನೇ ಬಡ್ಕೋಬೇಕು. ನಿನ್ಗೇನಾದ್ರೂ ಹ್ಞೂ ನನಗೂ ಅದಕ್ಕೂ ಏನು ಸಂಬಂಧ ಇಲ್ಲ, ಅನ್ಭವ್ಸು. ಅವ್ರವ್ರು ಮಾಡಿದ ಕರ್ಮದ ಫಲಗಳು ಅವ್ರವ್ರು ಅನುಭವಿಸ್ತಾರಂತಾರೆ. ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ನಿನ್ನ ಕರ್ಮನ ನೀನು ಅನುಭವಿಸ್ತೀಯ, ನಾನೇನು ಮಾಡೋಕ್ಕಾಗುತ್ತೆ?
ಹಂಗೆಲ್ಲ ಮಾತಾಡಬೇಡ್ರಿ ಕಣ್ರಿ. ಯಾಕ್ರಿ ನಂಗೆ ಇಷ್ಟೊಂದೆಲ್ಲ ಮಾತಾಗೆ ಕೊಲ್ತೀರಾ?
ಓಹೋ ಹೋ ಹೋ, ನೀನು ಮಾತಾಗೆ ಕಣ್ತಾಯಿ, ಗೈಯಾಳಿ ಆಟ ಆಡ್ಕೊಂಡು ಊರೋಟಿಗೂ ಮಾತಾಗೇನೆ ಎಲ್ಲರನ್ನೂ ಅಂದ್ಕೊಂಡು ಬತ್ತಿದ್ದೆ. ಸುಮ್ಮನೆ ಎಲ್ಲರ ಮೇಲೂ ಗಲಾಟೆಗೆ ಹೋಗ್ತಿದ್ದೆ, ಬಂದಿರೋ ಸೊಸೆ ಮೇಲೂ ಗಲಾಟೆಗೆ ಹೋಗ್ತಿದ್ದೆ. ಅಪ್ಪ, ಇವಾಗೆಲ್ಲ ಅದನ್ನೆಲ್ಲ ಏಟ್ ಮಾತಾಡಿದ್ರು ಏನೂ ಪ್ರಯೋಜನ ಇಲ್ಲ. ಈಗ ಯಾಕಪ್ಪ ಎಮ್ಮಂತಾಗ ಅದೆಲ್ಲನಾ? ಏನು ಮಾಡೋಣಪ್ಪ, ಅವಳು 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 ಆಳು ಮನೆ ಮುಖದಳು ನೋಡಿದರೆ ಹಂಗೆ ನಂಗೆ ಹಂಗೆ ಸಿಟ್ಟು ಬರ್ತೈತೆ ಹಂಗೇನೆ. ಹ್ಞೂ, ಅವಳು ನೋಡಿದ್ರೆ ಹಂಗೆ ತೆಗೆದು ಎಲ್ಲಾನ ಹೋಗಿ ಎಸ್ದು ಬರೋಣ ಅನಿಸುತ್ತೆ. ಹ್ಞೂ, ಇನ್ನೂ ಬುದ್ಧಿ ಬಂದಿಲ್ಲ ಅನ್ಕೊಂತೀನಿ ನಾನು. ಅದಕ್ಕೆ ಆ ದೇವ್ರು ಇಂಥ ಶಿಕ್ಷೆ ಕೊಟ್ಟಾನೆ. ಕೈ ಕಾಲು ಊದ್ಕೊಂಡಿರೋ ಹಂಗೇನೆ ಹೋಗೋದೇ ಇಲ್ಲ ಅನಿಸುತ್ತೆ ಕಣ, ಹಂಗೆ ಇರಬೇಕು, ಅಡ್ಡಾಡೋಕ್ಕೂ ಬಿಡ್ಬಾರ್ದು ಅವಳು ಈಗ. ಹೋಗ್ಲಿ ಬಿಡಪ್ಪ, ಅವ್ರವ್ರು ಮಾಡಿದ ಕರ್ಮ ಅವರೇ ಅನುಭವಿಸ್ತಾರೆ. ನಮ್ಗೆ ಯಾಕೆ ಆಡ್ಕೊಂಡು ತಂದ್ಕೊಂಡ್ರು ಅಮ್ಮಂಗೆ ಮಾಡಿದ್ದನ್ನು ಪಾಪ ಕರ್ಮಗಳು ಆಯಮ್ಮೆ ಅನುಭವಿಸುತ್ತೆ. ಹ್ಞೂ, ಇವಾಗ ಅದಲ್ಲ, ಇವಾಗ ನಮ್ಮ ಗಂಗಾರ್ದು ಗೃಹಪ್ರವೇಶ ಐತಲ್ಲ, ನಾನಂತೂ ಹೋಗ್ನಪ್ಪ, ನೀನು ಬರ್ತೀಯಾ ಹೆಂಗೆ?
ಹೌದಲ್ಲೇನ? ಹ್ಞೂ, ನಾನು ನೋಡು ಮರ್ತೇ ಇದ್ನಪ್ಪ. ಯಾವತ್ತಪ್ಪಣಿ? ನಾಳಿಕೆ ಕಣಪ್ಪ. ಹ್ಞೂ, ನಾನು ಪ್ರೇಮನ್ ನೋಡೋಕೆ ಇವತ್ತು ಹೋಗೋಣ ನಾಳೆಗೆ ಹೋಗೋಣ ಅಂತ ಬರೇ ಇದೇ ಆತು. ಹೋಗೋದ್ರೊಳಗೇನೆ ಇನ್ನೇನವ್ರು ಗೃಹ ಪ್ರವೇಶ ಅಂದರು ಹೋಗೋಣ ಬಿಡತ್ತೆ ಅಂತ ಸುಮ್ಕಾಗಿದ್ದೆ. ಇವಾಗ ನೋಡಿದರೆ ಈ ಅಮ್ಮಂದು ಇದು ಅಡ್ಡ ಬಂದು ಕೂತ್ಕೊಂಡೈತೆ. ನಾನು ಮಾತ್ರನ ಹೋಗೋದೆ ಅಪ್ಪ, ಬೇಕಾದ್ರೆ ನೀನು ಆ ಅಮ್ಮನ ನೋಡ್ಕೆ, ನಾನು ಮಾತ್ರ ನನ್ನ ಹೆಂಡ್ತಿ ನೋಡ್ಕೊಂಡು ಗೃಹ ಪ್ರವೇಶ ಮುಗಿಸ್ಕೊಂಡು ಬರ್ತೀನಿ. ಬರೋದಾದರೆ ಬಾ, ಅವ್ರವ್ರು ಮಾಡಿದ್ದವ್ರು ಅನುಭವಿಸ್ತಾರೆ. ಏನು ಯಮ್ಮನ ಮುಂದೆ ಕೂಕೋಬೇಕಂತೇನಿಲ್ಲ. ಯಾರಿಗಾನ ಒಂದಿಟ್ಟು ದುಡ್ಡು ಕೊಟ್ಟೋಗನಿ, ಟೈಮಿಗೆ ಸರಿಯಾಗಿ ಹೋಟ್ಲಾಗ ಒಂದಿಟ್ಟು ತಂದು ಕೊಡ್ತಾರೆ. ನಾವು ಹೋಗೋಣ ಬಾ, ಏನು ಯಮ್ಮನ ಕಾಯ್ಕೊಂಡೇ ಇರ್ಬೇಕಂತೇನಿಲ್ಲ.
ಏನ್ರ ಅಪ್ಪ ಮಗ ಹಂಗೆ ಮಾತಾಡ್ತೀರಾ? ನಾನು ಹಿಂಗೆ ಸಣ್ಣಕ್ಕಿಲ್ದಂಗೆ ಹಿಂಗೆ ಬಿದ್ದು ಓಡಾಡೋಕ್ಕಾಗ್ದಂಗೆ ಕೈ ಕಾಲು ಊದ್ಕೊಂಡು ಬಾವು ಬಂದವೆ. ಹಾಂ, ನನ್ನ ಇವಾಗ ಬಿಟ್ಟು ಹೋಗ್ತೀನಿ ಅಂತೀರಲ್ಲ, ಇದು ನ್ಯಾಯವೇನ್ರು?
ನ್ಯಾಯ ಅನ್ಯಾಯದ ಮಾತು ನಿನ್ನ ಬಾಯಿಗೆ ಬಂದರೂ ಸರಿ ಇರಲ್ಲ ಕಣಮ್ಮ. ಅಂಥ ಮಾತೆಲ್ಲ ನೀನು ಮಾತಾಡಬಾರ್ದು. ಅದಕ್ಕೆ ಡೆಫಿನೇಷನ್ ಕೂಡ ನಿನಗೆ ಗೊತ್ತಿಲ್ಲ. ಅದೇ ಮತ್ತೆ ಅವಳಂಥ ಬಾಯಾಗ ನ್ಯಾಯ ಅನ್ಯಾಯ ಮಾತು, ನೀತಿ ನಿಜಾಯಿತಿ ಅವೆಲ್ಲ ಬರಬಾರ್ದು ಕಣಪ್ಪ. ಅವೆಲ್ಲ ಅವಳಿಗೆ ಓಹೋಹೋ ಅವಕ್ಕೆಲ್ಲ ಅವಳು ಒಳ್ಳೆ ಇವಳಿದ್ದಂಗೆ. ಅವಳ ಬಾಯಾಗ ಅಂಥವೆಲ್ಲ ಎಲ್ಲಿ ಬರ್ತವೆ ಹೇಳು? ಅವಾಗ ಇನ್ನೊಬ್ಬರು ನಾಡ್ಕೆಂಬದು ಹೆಂಗೆ ಬೈಬೇಕು, ಹೆಂಗೆ ಇದನ್ನು ಮಾಡಬೇಕು, ಹೆಂಗೆ ಚುಚ್ಚು ಮಾತಾಡಿ ಅವ್ರ ಮನಸ್ಸನ್ನು ನೋಯಿಸ್ಬೇಕು, ಇಂಥವಾದರೆ ಬಾಯಾಗ ಅವಳಿಗೆ ಬಾಯಾಗ ಯಾವಾಗೂ ಹಂಗೆ ಬರ್ತಾ ಇರ್ತವೆ. ನ್ಯಾಯ ಅನ್ಯಾಯ ನಿಜಾಯಿತಿ ಇಂಥವೆಲ್ಲ ಅವಳಿಗೆಲ್ಲ ಎಲ್ಲಿ ಗೊತ್ತಾಗ್ತವೆ ಹೇಳು?
ನಾನು ಚೆನ್ನಾಗಿಲ್ದವಳು ಮನುಷ್ಯಳನ್ನ ಇಲ್ಲಿ ಬಿಟ್ಟು ಗೃಹ ಪ್ರವೇಶಕ್ಕೆ ಹೋಗ್ತೀನಿ ಅಂತೀರಲ್ಲ, ಹಾಂ, ನನ್ನ ಯಾರೋ ನೋಡ್ಕೊಂತಾರೆ. ಯಾರಿಗೋ ದುಡ್ಡು ಕೊಟ್ಟು ಮೂರೊತ್ತು ತಂದು ಹಾಕ್ರಿ ಅಂತಂದರೆ ಯಾರನ್ನಾಗ ತಿಂಬಕನ ಬರಬೇಡ್ವೇನೋ? ಕೈಯೆಲ್ಲ ಹಂಗೆ ಊದ್ಕೊಂಡವೆ, ಕಾಲೆಲ್ಲ ಊದ್ಕೊಂಡವೆ, ನನ್ನ ಕೈಲಿ ನಡೆಯೋಕ್ಕೂ ಆಗಲ್ಲ. ಇಂಥಳನ್ನ ಬಿಟ್ಟು ಗೃಹ ಪ್ರವೇಶಕ್ಕೆ ಹೋಗ್ತೀರೇನೋ?
ನಾನಂತೂ ಹೋಗ್ತನಮ್ಮ. ಹಾಂ, ನನಗೆ ನನ್ನ ತಂಗಿ ಮನೆ ಗೃಹ ಪ್ರವೇಶನೇ ಮುಖ್ಯ. ಅಲ್ಲಿ ನನ್ನ ಹೆಂಡ್ತಿ ಬೇರೆ ಐತಿ. ನೋಡಿ ಯೋಸೋ ದಿನ ಆಗೈತಿ. ನಿನ್ಗೇನು ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಬಂದು ತೋರಿಸ್ಕೊಂಡು ಕರ್ಕೊಬಂದಿದ್ದೀನಿ, ನಿನ್ನೇನು ಹಂಗೆ ಬೀದಿಗೆ ಬಿಟ್ಟಿಲ್ಲ. ಇವತ್ತು ನೀನು ಈ ಸ್ಥಿತಿನಾಗ ಇದೆಯಾ ಅಂದರೆ ಅದಕ್ಕೆ ನೀನೇ ಕಾರಣ. ನಾನೇನು ಮಾಡೋಕ್ಕಾಗಲ್ಲ. ನನ್ನ ಕೈಲಾದ ನಾನು ಮಾಡಿದ್ನಿ, ಕರ್ತವ್ಯ ನಾನು ಮಾಡಿದ್ದು, ತೋರಿಸೋದು ಕರ್ಕೊಂಬರೋದು ನನ್ನ ಕರ್ತವ್ಯ. ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಕರ್ಕೊಂಬಂದಿದ್ನಿ. ಎದ್ದು ಕೈಲಾಗಲ್ಲ ಅಂತ ಮನಿಕೊಂಡಿದ್ರೆ ಇನ್ನೂ ಎಷ್ಟು ದಿನ ಅಂತ ಹಂಗೆ ಮನಿಕೊಂಡಿರ್ತೀಯ? ಎದ್ದು ನಿನ್ನ ಕೆಲಸ ನೀನು ಮಾಡ್ಕ್ಯಾ. ಇವಾಗ ಯಾರು ನಿನಗೆ ನಾವೇನು ಇಲ್ಲಿ ಆಳು ತಂದಿಕ್ಕಕ್ಕೆ ನಮ್ಮ ಕೈಲಿ ಆಗಲ್ಲಮ್ಮ, ನಾವು ನಿನ್ನ ನೋಡ್ಕೊಂಬಕ್ಕೆ ಒಬ್ರನ್ನ ಆಳು ತಂದಿಕ್ಕಕ್ಕಾಗಲ್ಲ, ನಾವು ಅಷ್ಟೊಂದು ಶ್ರೀಮಂತ್ರನು ಅಲ್ಲ. ಎದ್ದು ನಿನ್ನ ಕೆಲಸ ನೀನು ಮಾಡ್ಕ್ಯಾ. ಆಗಲ್ಲ ಆಗಲ್ಲ ಅಂತ ಯಾಕೆ ಕೂಕೊಂತೀಯ? ಎದ್ದೇಳು, ಎದ್ದು ಓಡಾಡು, ನಿನ್ನ ಕೆಲಸ ನಿನ್ನ ಸ್ವಂತ ಕೆಲಸಗಳು ಮಾಡ್ಕ್ಯಾ, ಮಾಡ್ಕೊಂಡು ಉಣ್ಣು. ಏನು ಅಷ್ಟು ಆಗಲ್ವೇನು? ಅದೇ ಮತ್ತೆ ಆ ಹುಡುಗಿ ವಾಂತಿ ಆಗ್ತಾ ಬಿದ್ದಿದ್ರು ಕೂಡ ಹೋಗು ಒಂದು ತೊಟ್ಟು ನೀರು ಕೊಡೋಕ್ಕಾಗ್ದಿಲ್ದವಳು ಇವಾಗ ನಿನ್ನ ಕೆಲಸ ನೀನು ಎದ್ದು ಮಾಡ್ಕೊಂಬಕ್ಕಾಗಲ್ವೇನಿ? ಹಾಂ, ಬಸ್ರಿ ಬಾಣ್ತಿರೋ ಅಂತ ನೋಡ್ದಂಗೆ ಚಿತ್ರ ಹಿಂಸೆ ಕೊಡ್ತೀಯಲ್ಲ, ಇವಾಗ ನಿನ್ನ ಕೆಲಸ ನೀನು ಮಾಡ್ಕೇಳಿ. ನನ್ನ ಮಗಳು ಗೃಹ ಪ್ರವೇಶಕ್ಕೆ ನಾನು ಹೋಗ್ತನಮ್ಮ. ಹಾಂ, ನಿನಗೇನೇನಾಗಿಲ್ಲ, ನಿನ್ಗೆ ಆ ದೇವರು ಎಲ್ಲ ಶಕ್ತಿ ಕೊಡ್ತಾನೆ, ಮಾತಾಡೋಕ್ಕೆ ಶಕ್ತಿ ಕೊಡೋನು, ನಿನ್ನ ಕೆಲಸ ನಿನಗೆ ಮಾಡ್ಕೊಂಬಕ್ಕೆ ಶಕ್ತಿ ಕೊಡಲ್ಲೇನು? ಎದ್ದು ನಿನ್ನ ಕೆಲಸ ನೀನು ಮಾಡ್ಕೊಂಡು ನಿನ್ನ ಅಡುಗೆ ನೀನೇ ಮಾಡ್ಕೊಂಡು ತಿನ್ನು.
ಬಿಡಪ್ಪ, ನಾವು ಕಲ್ಲು ಮನ್ಸು ಮಾಡ್ಕೊಂಡು ಇರೋಕ್ಕಾಗಲ್ಲ ಆಯಮ್ಮನ ಥರ. ಅದಕ್ಕೇನೆ ಆ ಬೋಡಮ್ಮಗೆ ಹೇಳಿ ಹೋಗ್ತೀನಿ, ಒಂದಿಟ್ಟು ದುಡ್ಡು ಕೊಟ್ಟು ಮೂರೊತ್ತು ತಂದು ಹೋಟ್ಲಾಗ ತಂದು ರಾಮಣ್ಣನ ಹೋಟ್ಲಾಗೆ ಇಡ್ಲಿ ತಂದು ಇಕ್ಕು ಅಂತ ಹೇಳ್ತೀನಿ. ಈ ಅಮ್ಮನಂಥ ಮನಸ್ಥಿತಿ ಎಲ್ಲ ನಮ್ದಲ್ಲಲ್ಲ, ಅದಕ್ಕೆ ನಮ್ದು ಅಯ್ಯೋ ಅಂತೈತೆ ನಮ್ಮ ಮನಸ್ಸು.
ಹಂಗೆಲ್ಲ ಮಾತಾಡ್ಬೇಡ್ಕಂಡ್ಲ ರಾಮ, ನಾನು ನಿಮ್ಮ ಅಮ್ಮ ಕಣೋ.
ಹ್ಞೂ, ಅಮ್ಮನೇ, ಅಮ್ಮ ಆಗಿರೋದಕ್ಕೆ ಮತ್ತೆ ಹಿಂಗೆಲ್ಲ ನೋಡ್ಕೊಂತಿರೋದು. ಇಲ್ಲಾಂದರೆ ಹಾಂ ಯಾವಾಗ ತಗೊಂಡೋಗಿ ಅನಾಥಾಶ್ರಮಕ್ಕೆ ಹಾಕ್ಬಿಡ್ತಿದ್ದೆ. ಹಂಗೆ ಮಾಡ್ಬೇಕು ಕಣ. ಹಾಂ, ತಗೊಂಡೋಗಿ ವೃದ್ಧಾಶ್ರಮಗಳು ಮಸ್ತಾಗಿದಾವಂತೆ, ತಿಂಗ್ಳಿಗೆ ಇಷ್ಟು ಅಂತ ಕೊಟ್ಟರೆ ಸೇರಿಸಿ ಅಂತಾರಂತೆ. ಇವಳನ್ನ ತಗೊಂಡೋಗಿ ಅಲ್ಲಿ ಹಾಕಿದರೆ ಆವಾಗ ಇವ್ಳಿಗೆ ಯಾವ ಸಂಬಂಧಗಳು ಬೇಡ, ಎಲ್ಲ ಬರೇನೆ ಗಲಾಟೆ ಮಾಡ್ಕೊಂಡು ಅಡ್ಡಾಡ್ತಾಳಲ್ಲ ಊರು ತುಂಬನ. ಯಾರನ್ನು ಕಂಡ್ರು ಸೇರಲ್ಲ, ಮಗಳನ್ನೂ ಕಂಡ್ರು ಸೇರಲ್ಲ, ಸೊಸೆ ಕಂಡ್ರು ಸೇರಲ್ಲ, ಮಕ್ಕಳು ಗಂಡ ಯಾರನ್ನೂ ಸೇರಲ್ಲ, ಬರೇ ಊರಾಗ ಗಲಾಟೆ ಮಾಡ್ಕೊಂಡು ಅಡ್ಡಾಡ್ತಾಳಲ್ಲ. ತಗೊಂಡೋಗಿ ಇವಳನ್ನ ಅಲ್ಲಿ ಹಾಕ್ಬೇಕು ಅನಾಥಾಶ್ರಮದಾಗ ಇಲ್ಲ ವೃದ್ಧಾಶ್ರಮದಾಗ. ಆವಾಗ ಚೆನ್ನಾಗಿರ್ತೈತಿ, ಯಾರು ಇಲ್ದರಂಗೆ ಅನಾಥರಾಗಿ ಬಿದ್ದಿರ್ತಾರೆ ನೋಡು, ಆವಾಗ ಗೊತ್ತಾಗ್ತೈತಿ.
ಅಂತ ಮಾತೆಲ್ಲ ಆಡಬೇಡ್ರಿ ಕಣ್ರಿ. ಆ ದೇವರು ನನ್ನ ತಪ್ಪಿಗೆ ಸರಿಯಾದ ಶಿಕ್ಷೆ ಕೊಟ್ಟ ಅನ್ಕೊಂತೀನಿ. ಈ ಪಟ್ಟಂಗೆ ಮಾಡಲ್ಲ. ಹ್ಞೂ, ನಾನು ಬಿಟ್ಟು ಹೋಗ್ಬೇಡ್ರಿ ಕಣ್ರಿ.
ನೋಡ್ದೇನಾ ನೋಡ್ದೇನಾ, ಹಾಂ, ಇಂಥವು ಎಷ್ಟು ಸರಿ ಕೇಳಿಲ್ವ ನಾವು ಮಾತು? ಜೈಲ್ಗೆ ಹೋಗಿ ಬಂದಾಗೂ ಹಂಗೆ ಹೇಳಿದ್ಲಪ್ಪ. ಮತ್ತೇನಾನ ಸರಿ ಆದ್ಲೇನು? ಹಾಂ, ಸರಿಯಾದಂಗೆ ನಾಟಕ ಮಾಡಿದ್ಲು ಒಂದು 2 ವರ್ಷ. ಹಾಂ, ಮಗನ ಮದುವೆ ಆಗಿ ಸೊಸೆ ಬತ್ತಿದ್ದಂಗೆನೆ ತಿರ್ಗಾ ಅದೇ ಅತ್ತೆ ಪಾತ್ರನೇ ಎತ್ಬಿಟ್ಲು. ಯೋಸ್ ಮಾತಾಡ್ತಾಳೆ ನೋಡು. ಹೇಳಪ್ಪ, ನಾನು ನನ್ನ ಮಗಳ ಗೃಹ ಪ್ರವೇಶಕ್ಕೆ ಬರ್ತೀನಿ ನೋಡಿ. ಓ ಬರೋನಿ, ಆ ಬೋಡಮ್ಮಗೆ ಹೇಳನಿ ಒಂದಿಟ್ಟು ಇತ್ತಂಗೆ ಮನೆ ಕಡೆಗೆ ನೋಡ್ಕೊಂಡಿರೋ ಅಂತ ನೋಡ್ಕೊಂಡಿರ್ತೈತಿ ನೋಡಿ, ನಾನು ಬರ್ತೀನಿ. ಸರಿಯಪ್ಪ, ಹಂಗೆ ಮಾಡ್ತೀನಿ.
ಯಾಕಪ್ಪ ಮನೆ ಕಡೆಗೆ ಬಾ ಅಂತ ಅಂದಲ್ಲ, ಯಾಕಪ್ಪ?
ಆಗ ನೋಡು ಬೋಡಮ್ಮನೇ ಬಂತು ಟೈಮಿಗೆ ಸರಿಯಾಗಿ. ಏನಿಲ್ಲ ಬೋಡಮ್ಮ, ಹಾಂ, ಇವ ನಾಳೆಗೆ ನಮ್ಗೆ ಹಂಗಾರೆ ಮನೆ ಗೃಹ ಪ್ರವೇಶ ಐತೆ, ಮನೆ ಕಿಳ್ಕೊಂತಾರೆ, ಅದಕ್ಕೇ ಪ್ರೇಮನ್ ಬೇರೆ ನೋಡ್ಕೊಂಬರ್ಬೇಕು, ಹೋದಾಗಿಂದನೂ ಹೋಗಿಲ್ಲ, ನೋಡ್ಕೊಂಡು ಗೃಹ ಪ್ರವೇಶ ಮುಗಿಸ್ಕೊಂಡು ಬರ್ತೀವಿ. ಅಲ್ಲೇವರೆಗೂ ದುಡ್ಡು ಕೊಟ್ಟು ಹೋಗ್ತೀನಿ. ನಮ್ಮ ಅಮ್ಮಗೆ ಒಂದಿಟ್ಟು ಹೋಟ್ಲಾಗೆ ಬೆಳಿಗ್ಗೆ ಸಾಯಂಕಾಲ ಮಧ್ಯಾಹ್ನಕ್ಕೆ ಒಂದಿಟ್ಟು ತಂದು ಕೊಡು.
ಇವಳಿಗೆ ಸಾಕ್ರಿ ಮಾಡಿದ್ರೆ ನನಗೆ ಇವಳು ಪಾಪ ಎಲ್ಲ ಸುತ್ಕೊಂತೈತ್ ಕಣಪ್ಪಯ್ಯ.
ನೀನು ಚಾಕ್ರಿ ಮಾಡಬೇಡ, ಹೋಟ್ಲುಗಳ್ದು ಒಂದಿಟ್ಟು ತಂದು ಕೊಟ್ಟು ಹೋಗು ಅಷ್ಟೇ. ಆಯಮ್ಮನೇ ಎದ್ದು ತಿನ್ಕೊಂಬ್ಲಿ, ನೀನೇನು ಆಯಮ್ಮನ ಮುಂದಕ್ಕೆ ಏನು ತುತ್ತು ಮಾಡಿ ಇಕ್ಬೇಡ, ತಂದು ಕೊಟ್ಟು ಹೋಗು. ಆಯಮ್ಮ ತಿಮ್ಮಂಗೆ ತಿನ್ಲಿ, ಇಲ್ಲಾಂದ್ರೆ ಹಂಗೆ ಬಿದ್ದಿರಲಿ. ಒಂದು ಸಹಾಯ ನಾವು ಬರೋವರೆಗೂ ಮಾಡ್ಬಿಡಮ್ಮ.
ಸರಿ ಆತು ಹೇಳಪ್ಪಯ್ಯ, ನಿನ್ಗೋಸ್ಕರನೇ ಮಾಡ್ತೀನಿ. ಅವಳ ಮುಖ ನೋಡ್ಕೊಂಡು ಯಾವಳು ಬರ್ತಾಳೆ, ನೀವಿಬ್ರು ಒಳ್ಳರಲ್ಲ, ಊರಾಗೆ ನಾಲ್ವರಿಗೆ ಸಹಾಯ ಮಾಡ ಅಂತಾರು, ಅದಕ್ಕೆ ನಿಮ್ಗೋಸ್ಕರ ಒಪ್ಕೊಂತೀನಿ. ಅವಳು ನೋಡಿದ್ರೆ ಅವಳ ಮಕ್ಕಕ್ಕೆ ಒಂದು ಒಂದು ಲೋಟ ನೀರೂ ಕೊಡಬಾರ್ದು.
ಹಂಗೆ ಅನ್ಬೇಡಮ್ಮ, ನಾವು ಬರೋವರೆಗೂ ಒಂದಿಟ್ಟು ಹೋಟ್ಲಾಗ ತಂದು ಕೊಡು, ತಂದು ಕೊಟ್ಟು ಹೋಗ್ಬಿಡು, ನೀನು ಇನ್ನೇನು ಮಾಡಬೇಡ.
ಸರಿಯಪ್ಪ ಆಯಿತು, ಹ್ಞೂ ಹೋಗ್ರಿ, ನಾನೆಲ್ಲನ ತಂದು ಕೊಡ್ತೀನಿ.
ಆತು ಹೇಳು. ಏನಪ್ಪ ಬೋಡಮ್ಮ ಟೈಮಿಗೆ ಸರಿಯಾಗಿ ಹೋಟ್ಲಾಗ ತಂದು ಕೊಡ್ತೈತೆ, ಇರ್ತೈತೆ ಬಾ. ಓ ಆಯಮ್ಗೂ ಒಂಟಿಯಾಗಿದ್ದಾಗೇನೆ ಅವ್ರಿಗೂ ಅರ್ಥ ಆಗೋದು. ಇಲ್ಲಾಂದ್ರೆ ನಾವು ತಪ್ಪು ಮಾಡ್ದಂಗೆಲ್ಲ ನಾವು ಕ್ಷಮಿಸೋದು, ಮಾಡಿದ ಆಟನೇ ಮತ್ತೆ ಅದೇ ಚಾಳಿನೇ ಮುಂದುವರ್ಸೋದು. ಹಿಂಗೆ ಒಂದಿಟ್ಟು ಹುಷಾರಿಲ್ದಾಗ ಒಬ್ಬರೇ ಇದ್ದರೆ ಅವಾಗ ಗೊತ್ತಾಗುತ್ತೆ. ಬಾರಪ್ಪ ಹೋಗನಿ. ಸರಿ ಕಣೆ, ಹಾಂ ಮನೆ ಕಡೆಗೆ ಎಚ್ಚರಿಕೆಯಿಂದ ಇರು. ನಾವು ಗೃಹ ಪ್ರವೇಶಕ್ಕೆ ಹೋಗಿ ಬರ್ತೀವಿ. ಮಗಳ ಮನೆ ಗೃಹ ಪ್ರವೇಶಕ್ಕೂ ನಿನಗೆ ಬರೋ ಯೋಗ್ಯತೆ ಇಲ್ಲ. ಅದಕ್ಕೆ ಆ ದೇವರು ಇಂಥ ಶಿಕ್ಷೆ ಕೊಟ್ಟ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬರಬೇಕಂದ್ರೆ ಅದೃಷ್ಟ ಇರ್ಬೇಕಂತೆ. ನಿನ್ಗೆ ಅದಿಲ್ಲ. ನಮಗೆ ಅದೃಷ್ಟ ಐತೆ, ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಬರ್ತೀವಿ. ಬರೋವರೆಗೂ ನಿನ್ನ ಕರ್ಮನ ನೀನೇ ಅನುಭವಿಸ್ಕೆ. ಸರಿಯಲ್ಲ ರಾಮ, ಹೋಗನಿ, ನನ್ನ ಸೊಸೆನೂ ಮಗಳು ನೋಡ್ಕೊಂಬರೋನಿ. ಸರಿ ಬಾರಪ್ಪ.
ಇದೇನಿದು, ಎಲ್ಲ ನನ್ನ ಬಿಟ್ಟು ಹಿಂಗೆ ಹೋಗ್ತಾರಲ್ಲ? ಹಾಂ, ನನ್ನ ಯಾರು ನೋಡ್ಕೊಂಬರೋ ದಿಕ್ಕಿಲ್ವೇ?